Hello hi friends, K P crazy ವರ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಒಂದು ಅಂದರೆ ತುಂಬ ಅಂದರೆ ತುಂಬ ಬೇಜಾರವಾದ ಸಂಗತಿಯನ್ನು ಹೇಳ್ಬೇಕು ಅಂದ್ಕೊಂಡಿದ್ದೀನಿ. ಇವರು ನೋಡ್ತಿದ್ರೆಲ್ಲ ಸ್ವಾತಿ ಗೌಡ ಅಂತ ಅವರು ತಾಯಿಯವರು. ಇವರು ಸ್ವಾತಿ ಗೌಡ ಅವರು ಒಂದು ಫೇಮಸ್ ಯೂಟ್ಯೂಬರ್ ಅಂತಲೇ ಹೇಳ್ಬೋದು. ಅವರು ಅವ್ರ ತಾಯಿಯವರು ಕೂಡ ಯೂಟ್ಯೂಬರ್ ಆಗಿದ್ದರು, ಸುಮಾ ಗೌಡ ಮನೆ ಅಡುಗೆ ಮನೆ ಅಂತಂದು. ಇವರಿಬ್ಬರು ನೋಡಿದರೆ ನಂಗೆ ಯಾವಾಗಲೂ ಖುಷಿ ಆಗ್ತಾಯಿತ್ತು. ಈ ಆಂಟಿ ನೋಡಿದರೆ ಅನ್ಕರ್ ನಂಗೆ ನಿಜವಾಗ್ಲೂ ಎಷ್ಟು ಚೆನ್ನಾಗಿದ್ದಾರಲ್ಲ ಅಮ್ಮ ಅಂತಂದು, ಅವ್ರು ಎಷ್ಟು ಚೆನ್ನಾಗಿರ್ತಾಯಿದ್ರು. ಅವ್ರಿಗೆ ಡ್ರೆಸ್ಸು ಸಾರಿ ಎಲ್ಲ ಎಷ್ಟು ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಸ್ಟಾರ್ಟಿಂಗು ನಾನು youtube ಲ್ಲಿ ಇವ್ರನ್ನೇ ಜಾಸ್ತಿ ಫಾಲೋ ಮಾಡ್ತಾಯಿದ್ದೆ. ಇವ್ರು ಹಾಕೋದು ಡ್ರೆಸ್ಸು, ಅಮ್ಮ ಮಗಳು ಯಾವಾಗಲೂ ಒಟ್ಟಿಗೆ ಇರೋದು ತುಂಬ ಇಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರನೇ youtube ಅವ್ರದ್ದು ಚಾನಲ್ ಯಾವಾಗಲೂ ಕಣ್ ನೋಡ್ತಾಯಿದ್ದೆ. ಬಟ್ ಸಡನ್ನಾಗಿ ಬೇಜಾರಾದ ಸಂಗತಿ ಅಂದರೆ, ಅಮ್ಮನಿಗೆ ಅಂದರೆ ಅಣ್ ಅವ್ರಿಗೆ ಒಂದು ಐದರಿಂದ ಆರು ತಿಂಗಳ ಹಿಂದೆ ಸ್ವಲ್ಪ ಮೂಗಿನ ಮೇಲೆ ಒಂದು ಗುಳ್ಳೆಗತಿ ಕಾಣಿಸ್ತು. ಮತ್ತು ಮೂಗಿನಿಂದ ರಕ್ತ ಬರ್ತಾಯಿತ್ತಂತೆ. ಅವರು ಅವ್ರ ಬ್ಲಾಗಲ್ಲಿ ಹೇಳ್ತಾಯಿದ್ರು. ಮತ್ತು ಅದು ಇಮ್ಮಿಡಿಯೇಟಾಗಿ ತೋರಿಸಿದ ಮೇಲೆ ಅದು ಸ್ಟಾರ್ಟಿಂಗು ಅವರು ಅದಕ್ಕೋಸ್ಕರ ಆಪ್ರೇಷನ್ ಎಲ್ಲ ಮಾಡಿಸಿದ್ರು. ಬಟ್ ಅದು ಕಡಿಮೆನೇ ಆಗಲಿಲ್ಲ. ಆಮೇಲೆ ಕರೆಕ್ಟಾಗಿ ಕ್ಲಿಯರಾಗಿ ಇನ್ನೊಮ್ಮೆ ಚೆಕ್ ಎಲ್ಲ ಮಾಡಿಸಿದಾಗ ಅದು Cancer ಅಂತ ಗೊತ್ತಾಯಿತು. ಅವ್ರಿಗೆ ಮೂಗು ಮತ್ತು ಗಂಟಲಲ್ಲಿ ಒಂದು ಗಡ್ಡೆಗತಿ ಆಗಿತ್ತಂತೆ. ಅದಾದಮೇಲೆ ಎಷ್ಟು ಮನುಷ್ಯನ ಜೀವನ ನೋಡಿ ಹೆಂಗಿದ್ದು, ಒಂದು ಐದರಿಂದ ಆರು ತಿಂಗಳಲ್ಲೇ ಪೂರ ಅವರು ಎಷ್ಟು ಇಷ್ಟು ಹೆಲ್ದಿಯಾಗಿದ್ದವರು ಫುಲ್ ವೀಕ್ ಆದರು. ಮತ್ತು ಅವ್ರ ಮಗನ ಮದುವೆ ಆಗಿ ಒಂದು ಹದಿನೈದರಿಂದ ಒಂದು ತಿಂಗಳಿಗೇನೆ ಅವ್ರಿಗೆ ಸ್ಟಾರ್ಟ್ ಆಗಿತ್ತು ಅನಿಸುತ್ತೆ. ಆವಾಗ ಎಲ್ಲ ಚೆನ್ನಾಗಿದ್ದಾಗ ದೇವರು ನೋಡಿ ಯಾವ ರೀತಿ ನಮ್ಮ ಜೀವನದಲ್ಲಿ ಆಟ ಆಡ್ತಾನೆ. ನಿಜವಾಗೂ ಅವರು ಹೇಳೋದು ನೋಡಿದರೆ ಇದರಲ್ಲಿ ಇವಾಗ ಎಲ್ಲ ಒಳ್ಳೆಯದಾಗ್ತಾಯಿತ್ತು. ಮಗನ ಮದುವೆ ಮಾಡಿದರು, ಒಳ್ಳೆ ಮಗಳು ಮಗನ ಜೀವನ ಒಳ್ಳೆ ರೀತಿ ನಡೀತಾ ಇತ್ತು. ಅವ್ರದ್ದು ಕುಮ್ ತುಂಬ ಚೆನ್ನಾಗಿತ್ತು ಜೀವನ. ಮೊದಲು ಎಲ್ಲ ತುಂಬ ಕಷ್ಟನ ಅನುಭವಿಸಿದಾರಂತೆ ಅವರು. ವಿಡಿಯೋಸಲ್ಲಿ ಅಂದರೆ ಬ್ಲಾಗಲ್ಲೆಲ್ಲ ಹೇಳ್ತಾಯಿದ್ರು, ತುಂಬ ಕಷ್ಟಗಳನ್ನು ಅನುಭವಿಸಿದ್ದೀವಿ ಅಂತಂದು. ಬಟ್ ಇವಾಗೆಲ್ಲ ನಿಜವಾಗ್ಲೂ ಮಗನ ಮದುವೆ ಹೊಸ್ದಾಗಿ ಆಗಿತ್ತು. ಮಗ ಮಗಳು ಎಲ್ಲರೂ ಮೊಮ್ಮಗ ಎಲ್ಲರೂ ಎಷ್ಟು ಚೆನ್ನಾಗಿತ್ತು ಲೈಫು. ಮದುವೆನೂ ತುಂಬ ಗ್ರ್ಯಾಂಡಾಗಿ ಮಾಡಿದರು. ಅದಾಗಿ ಸ್ವಲ್ಪ ದಿನಕ್ಕೆ ಅವ್ರದ್ದು ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅದಾಗಿಂದ continue health full full change ಆದರು. ಇದು ಅವ್ರು Cancer ಬಂದಾಗ ಹಾಕಿರೋಂಥದ್ದು ಹೇಳಿ ಎಲ್ಲರೂ ಹೇಳು ಮುಂದೆ ಹಾಕಿರೋಂಥ ವಿಡಿಯೋ. ಅವಾಗೂ ಕೂಡ ಇನ್ನೂ ಚೆನ್ನಾಗಿದ್ದರು. ಅದಾದಮೇಲೆ ಕ್ರಮೇಣ ಬರ್ಬರ್ತಾ ತುಂಬ ಹೆಲ್ತ್ ವೀಕ್ ಆಯಿತು. ಅವರು ನಿನ್ನೆ ತೀರ್ಕೊಂಡ್ರಂತೆ. ನಿಜವಾಗ್ಲೂ ಅವರು ನಿನ್ನೆ ಪೋಸ್ಟ್ ಹಾಕಿದ್ರು. ಅದನ್ನು ನೋಡಿದ ಮೇಲೆ ನೈಟು ನನಗೆ ತುಂಬ ಬೇಜಾರಾಯಿತು. ಹೆಂಗೆ ಮನುಷ್ಯನ ಜೀವನ ಒಂದು ನೀರಿನ ಮೇಲೆ ಗುಳ್ಳೆ ಥರ ಅಲ್ವಾ, ಎಷ್ಟು ಚೆನ್ನಾಗಿತ್ತು ಎಲ್ಲ, ಎರಡು ಸಂಸಾರ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿದ್ದರು. ಒಬ್ಬ ಒಂದು ಹೆಲ್ತ್ ಕಣ್ ಕಾರ ಒಂದು ಕ್ಯಾನ್ಸರಿಂದ ಇಡೀ ಎರಡು ಕುಟುಂಬದಲ್ಲಿ ಎಷ್ಟು ನೆಮ್ಮದಿ ಕಳೆದುಕೊಂಡು ಎರಡು ಅಂದರೆ ಅವ್ರ ಅಂಟಿ ಫುಲ್ ಹಿಂಗೆ ಎಷ್ಟು ಚೆನ್ನಾಗಿದ್ದರು, ಫುಲ್ ವೀಕಾಗಿ ಲಾಸ್ಟ್ ಲಾಸ್ಟ್ ವಿಡಿಯೋದಲ್ಲಿ ಅವ್ರು ನೋಡೋಕ್ಕೆ ಆಗ್ತಿಲ್ಲ, ತುಂಬ ಬೇಜಾರಾಗ್ತಾಯಿತ್ತು. ಆ ರೀತಿ ಆಯಿತು.
ನಿಜವಾಗ್ಲೂ ಯಾ ನಮ್ಮ ಎಲ್ಲರೂ ಜೀವನದಲ್ಲಿ ದೇವರು ಯಾವ ರೀತಿ ಆಟ ಆಡ್ತಾನಂತೆ ಗೊತ್ತಾಗಲ್ಲ. ಇದೇ ರೀತಿ ನಮ್ಮ ಮನೇಲೂ ನಮ್ಮ ದೊಡ್ಡಪ್ಪರಿಗೂ ಆಗಿತ್ತು. ಅದನ್ನು ನಾನು ನೆಕ್ಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹಾಕ್ತೀನಿ. ಸೇ ಇವ್ರದ್ದೆಲ್ಲ ನೋಡ್ಬೇಕಾದ್ರೆ ನಂಗೆ ನಮ್ಮ ನಮ್ಮ ದೊಡ್ಡಪ್ಪರದೇ ನೆನಪಾಗ್ತಾಯಿತ್ತು. ನಿಜವಾಗ್ಲೂ ಇವರೆಲ್ಲ ನೋಡಿದಾಗ ನಾವು ಎಷ್ಟೋ ದ್ವೇಷ ಅದನ್ನೆಲ್ಲ ಮಾಡ್ತೀವಿ, ಬಟ್ ನಮ್ಮ ಜೀವನನೇ ಶಾಶ್ವತ ಇಲ್ಲ ಅಂತ ಅನಿಸುತ್ತೆ ಒಂದೊಂದು ಟೈಮು. ಇರೋಷ್ಟು ದಿನ ಚೆನ್ನಾಗಿರ್ಬೇಕು ಅನ್ನಿಸ್ತಿದೆ ಎಲ್ಲರ ಜೊತೆ. ನಿಜವಾಗ್ಲೂ ಇವ್ರು ನಿನ್ನೆಯಿಂದ ಅನ್ಕರು ಮೈಂಡ್ ಫುಲ್ಲು ಒಂಥರ ಅಪ್ಸೆಟ್ಟೇ ಆದಂಗೆ ಆಗಿದೆ. ಅವ್ರು ನೋಡಿ, ಅವರು ಲಾಸ್ಟ್ ಟೈಮ್ ವಿಡಿಯೋಸಲ್ಲೆಲ್ಲ ಅವ್ರದ್ದು ವಿಡಿಯೋಗಳನ್ನು ನೋಡಿದಾಗ ತುಂಬ ವೀಕ್ ಆಗ್ತಾ ಆಗಿದ್ದರು. ಅವಾಗೂ ನೋಡಿದಾಗ ತುಂಬ ಬೇಜಾರಾಗ್ತಾಯಿತ್ತು. ದೇವರೆಲ್ಲ ಕೊಟ್ಟಾಗ ನೋಡಿ ಹೆಂಗೆ ಸಡನ್ನಾಗಿ ಮತ್ತೆ ಕಿತ್ಕೊಂಡು ಬಿಡ್ತಾನೆ. ಇನ್ನೇನು ಅವ್ರು ತುಂಬ ಚೆನ್ನಾಗಿತ್ತು ಲೈಫು, ಅಷ್ಟರಲ್ಲೇ ಈ ರೀತಿ ಆಯಿತು. ಈ ವಿಡಿಯೋ ಮೂಲಕ ದೇವರಲ್ಲಿ ಕೇಳ್ಕೊತೀನಿ, ಅವ್ರ ಮಗಳಿಗೆ ಮತ್ತು ಕುಟುಂಬಕ್ಕೆ ಈ ದುಃಖವನ್ನು ಸಹಿಸುವ ಶಕ್ತಿ ಕೊಡಲಿ ಅಂತ. ಅವ್ರ ಸೊಸೆ ಪ್ರೆಗ್ನೆಂಟ್ ಇದ್ದಾರೆ, ಅವ್ರ ಹೊಟ್ಟೆಯಲ್ಲಿ ಅಂಟಿ ಹುಟ್ಟಿ ಬರಲಿ ಅಂತಂದು ಕೇಳ್ಕೊತೀನಿ. ತುಂಬ ಅಂದರೆ ತುಂಬ ಒಂಥರ ಬೇಜಾರಾಗುತ್ತೆ. ಅಂದರೆ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಅಂದರೆ ಇಷ್ಟೇ, ನಮ್ಮದು ಲೈಫು ಅಂದರೆ ಒಂದು ಮನುಷ್ಯಂದು ಲೈಫು ನೀರಿನ ಮೇಲೆ ಗುಳ್ಳೆ ಇದ್ದ ಹಾಗೆ ಫ್ರೆಂಡ್ಸ್, ಯಾವಾಗ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇರೋಷ್ಟು ದಿನ ಎಲ್ಲರೂ ಚೆನ್ನಾಗಿರೋಣ. Thank you, thank you for watching.